ಗಂಡನ ಮನ್ಯಾಗರೆ ಬಾಳೆ ಮಾಡ್ಕೊಂಡು ಚಂದಾಗೆ ಹೊಂದ್ಕೊಂಡು ಇರ್ಬೇಕಂದ್ರ ನಾ ಎಷ್ಟು ದುಡಿದು ತಂದಿದ್ದೆಲ್ಲ ಒಯ್ದು ಕುಡ್ದು ಹಾಳು ಮಾಡಿ ಬರ್ಲಾಕತ್ತಾನ.
ಹೌದ್. ಹೌದ್.
ಯಪ್ಪ ಅಮೋಘ ಸಿದ್ಧ,
ಹೆಣ್ಣಿಗರು ಯಾಕೆ ಕೊಟ್ಟೆಪ್ಪ ಜೀವನ?
ನಂದು ಹೆಂಗಾಯ್ತು, ಗಂಡನ ಬಾಳೆ ಹಂಗಾಯ್ತು,
ಮಕ್ಕಳ ಜೀವನ ಹೆಂಗಪ್ಪ?
ನನ್ನ ಹೊಟ್ಟಿಲೆ ಮೂರು ಹೆಣ್ಣು ಹುಟ್ಟಿಸಿಯಪ್ಪ, ನಾಳೆಗೆ ಒಯ್ದು ಈ ಮೂರು ಹೆಣ್ಣಿಗೆ ಬಾಳ್ಯಾಕ ಹಚ್ಚಬೇಕಾದ್ರ ನನ್ನ ಪರಿಸ್ಥಿತಿ ಏನದ ಆತಾಳ ಹೆಣ್ಣು ಮಗಳು.
ಹೌದು.
ಹಾಡಿ ಹೇಳುವೆ ದೈವಕ್ಕ ಹೆಣ್ಣಾಗಿ ಹುಟ್ಟಬಾರದ್ರಿ ಮರತ್ಯಾಕ.
ಏನಾಗ್ತದ್ರಿಪ್ಪ?
ಕೊಡಕ ಗಂಡ ಗಂಟ ಬಿದ್ದನ ಬಾಳವ್ಯಾಕ, ಮಕ್ಕಳಿಗೊಯ್ದು ಹ್ಯಾಂಗ ಹಚ್ಚಲಿವಾಗ ತನಕ. ಕೊಡಕ ಗಂಟ ಬಿದ್ದನ ಬಾಳವ್ಯಾಕ, ಹೆಣ್ಣು ಮಕ್ಕಳಿಗೊಯ್ದು ಹ್ಯಾಂಗ ಹಚ್ಚಲಿವಾಗ ತನಕ.
ಹಾಡಿ
ಹೇಳುವೆ ದೈವಕ್ಕ
ಹೆಣ್ಣಾಗೆ ಹುಟ್ಟಬಾರದು ಮರತ್ಯಾಕ.
ಹಾಡಿ
ದೈವಕ್ಕ ಹೆಣ್ಣಾಗೆ ಹುಟ್ಟಬಾರದು ಮರತ್ಯಾಕ. ಕೊಡಕ ಗಂಡ ಗಂಟ ಬಿದ್ದ ಬಾಳ್ಯಾಕ, ಮಕ್ಕಳಿಗೆ ಒಯ್ದು ಹ್ಯಾಂಗ ಹತ್ತಲೇವಾಗ ತನಕ.
ಕೊಡಕ ಗಂಡ ಗಂಟ ಬಿದ್ದ
ಬಾಳ್ಯಾಕ, ಮಕ್ಕಳಿಗೆ ಒಯ್ದು ಹ್ಯಾಂಗ ಹತ್ತಲೇವಾಗ ತನಕ.
ತವ್ರ ಮನೆಗೆ ದಾರಿ ಎಲ್ಲ ಹೋಗುವುದಕ್ಕ, ತಾಯಿ ತೀರ್ಯಾಳ ನಾ ಬಂದ ವರುಷಕ್ಕ. ನೀರಲ್ಲಿ ಕೇರಿಗೆ ದಾರಿಲ್ರಿ ಹೋಗುವುದಕ್ಕ, ಹಡದವ್ವ ಹೋಗ್ಯಾಳ ನಾ ಬಂದ ವರುಷಕ್ಕ.
ಅಣ್ಣನ ಹೆಂಡ್ರು ಬಾಳ ಹಾರನ ಜೋಕ, ನಾಯಿಗಿಂತ ಕೀಳಾಗಿ ನೌರ ಮನಕ. ಅಣ್ಣನ ಹೆಂಡ್ರು ಬಾಳ ಹಾರನ ಜೋಕ, ನಾಯಿಗಿಂತ ಕೀಳಾಗಿ ನೌರ ಮನಕ.
ಆಡಿ ಹೇಳುವ ದೈವಕ್ಕ ಹೆಣ್ಣಾಗಿ ಹುಟ್ಟಬಾರದು ಮರತ್ಯಾಕ. ಆಡಿ ಹೇಳುವ ದೈವಕ್ಕ ಹೆಣ್ಣಾಗಿ ಹುಟ್ಟಬಾರದು ಮರತ್ಯಾಕ. ಹುಡಕ ಗಂಡ ಗಂಟ ಬೇಕು ಬಾಳ್ಯಾಕ. ಮಕ್ಕಳಿಗೆ ಒಯ್ದು ಹಂಗ ಹತ್ತಲೆ ತನಕ. ಹುಡಕ ಗಂಡ ಗಂಟ ಬೇಕು ಬಾಳ್ಯಾಕ. ಮಕ್ಕಳಿಗೆ ಒಯ್ದು ಹ್ಯಾಂಗ ಹತ್ತಲೆ ತನಕ.
ಮೂರು ಮಕ್ಕಳು ಬಂದಾವಲ್ಲ ಕಣಕ, ಬಂದ ವಾರ ನಿಂದ್ರಲ್ರಿ ಹಂತ್ಯಾಕ. ಹೆಣ್ಣು ಮಕ್ಕಳು ಬಂದವ್ರಿಲ್ಲ ಕಣಕ, ಬಂದ ವಾರ ನಿಂದ್ರಲದು ಹಂತ್ಯಾಕ. ಎತ್ತ ಹೊಲ ಮಾರ್ಯನ ತನ್ನ ಚಟಕ, ನನ್ನ ಗಂಡ ಎಲ್ದಲ್ ತನ್ನ ಗೊಟಕ. ಎತ್ತ ಹೊಲ ಮಾರ್ಯಾನ್ರಿ ತನ್ನ ಚಟಕ, ನನ್ನ ಗಂಡ ಎಲ್ದಲ್ ತನ್ನ ಗೊಟಕ.
ಆಡಿ ಹೇಳುವ ದೈವಕ್ಕ ಹೆಣ್ಣಾಗಿ ಹುಟ್ಟಬಾರದು ಮರತ್ಯಾಕ. ಆಡಿ ಹೇಳುವ ದೈವಕ್ಕ ಹೆಣ್ಣಾಗಿ ಹುಟ್ಟಬಾರದು ಮರತ್ಯಾಕ. ಹುಡಕ ಗಂಡ ಗಂಟ ಬೇಕು ಬಾಳ್ಯಾಕ. ಮಕ್ಕಳೇ ಒಯ್ದು ಹ್ಯಾಂಗ ಹತ್ತಲೆ ತನಕ. ಹುಡಕ ಗಂಡ ಗಂಟ ಬೇಕು ಬಾಳ್ಯಾಕ. ಮಕ್ಕಳೇ ಒಯ್ದು ಹ್ಯಾಂಗ ಹತ್ತಲೆ ತನಕ.
ಹೆಣ್ಣು ಮಕ್ಕಳ ಸಂಘ ಬಂತು ದೇಶಕ್ಕ, ನಾ ಹೋಗಿ ಶೇರಿನೇ ನಡ ಬಾರಕ. ಹೆಣ್ಣು ಮಕ್ಕಳ ಸಂಘ ಬಂತು ದೇಶಕ್ಕ, ನಾ ಹೋಗಿ ಶೇರಿನೇ ನಡ ಬಾರಕ.
ನ್ಯಾರಮಾನಿ ಗೆಳತಿದುಳ ಮಾಣಿಕ್ಯ ರೊಕ್ಕ ಲೆಕ್ಕ ಆಕಿಯ ಹಂತ್ಯಕ. ನೆರಮಾನಿ ಗೆಳತಿದುಳ ಮಾಣಿಕ್ಯ ರೊಕ್ಕ ಲೆಕ್ಕ ಆಕಿಯ ಹಂತ್ಯಕ.
ಹುಟ್ಟಬಾರದು ಮರತ್ಯಾಗ ಆಡಿ ದೈವಕ್ಕ ಹುಟ್ಟಬಾರದು ಮರತ್ಯಾಗ ಕೊಡಕ ಗಂಡ ಗಂಟ ಬೇಕು ಬಾಳ್ಯಾಕ ಮಕ್ಕಳಿಗೆ ಒಯ್ದು ಹ್ಯಾಂಗ ಹತ್ತಲೆ ತನಕ. ಕೊಡಕ ಗಂಡ ಗಂಟ ಬೇಕು ಬಾಳ್ಯಾಕ ಮಕ್ಕಳಿಗೆ ಒಯ್ದು ಹ್ಯಾಂಗ ಹತ್ತಲೆ ತನಕ.
ಯಪ್ಪ ಅಮೋಘ ಸಿದ್ಧ,
ಹಾ.
ಮರ್ತಕ್ಕ ತಂದು ನನಗ ಹುಟ್ಟಿಸಿದಿ, ಹಣಿ ಬರ ಯಾಕ ಇಟ್ಟು ಕ್ರೂರ ಬರದಿಪ್ಪ?
ಹೌದು ಯಪ್ಪ.
ತವ್ರ ಮನೆ ಬಿಟ್ಟು ಲಗ್ನ ಆಗಿ ಹೋಗಿ ಒಂದೇ ವರ್ಷ ಆಗ್ಯಾದ.
ಹೌದು ಹೌದು.
ಹೊಳ್ಳಿ ತವ್ರ ಮನೆಗೆ ಬರಬೇಕಾದ್ರ ತವ್ರ ಮನೆ ಬಾಕಲು ಮುಚ್ಚಾದ.
ತಾಯಿ ತೀರ್ಕೊಂಡು ಹೋಗ್ಯಾಳ.
ತಾಯಿ ತೀರ್ಕೊಂಡು ಹೋಗ್ಯಾಳ, ಮನ್ಯಾಗ ಅಣ್ಣನ ಹೆಂಡ್ರ ಹಾರ.
ಹೌದು.
ಹೋಗಿ ತವ್ರ ಮನ್ಯಾಗ 2 ದಿನ ಇದ್ದ ಬರಬೇಕಂದ್ರ
ನಿಂದೇದ ಮಾತುಗಳನ್ನ ಆಡ್ತಾರ.
ನಿಂದೇದ ಮಾತ ಆಡ್ತಾರ, ನಾಯಿಕಿತ ಅಚ್ಚಾಕ ನನಗ ಕಾಣ್ತಾರ ಅಣ್ಣನ ಹೆಂಡ್ರು.
ಗಂಡನ ಮನೆಯಾಗರ ಚಂದ ಇರ್ಬೇಕಂದ್ರ ಗಂಡರ ಹೆಂಗ ಮಾಡ್ತದ ಕುಡುದು.
ಯಪ್ಪ, ಗಂಡನ ಮನ್ಯಾಗರೆ ಬಾಳೆ ಮಾಡ್ಕೊಂಡು ಚಂದಗೆ ಹೊಂದ್ಕೊಂಡು ಇರ್ಬೇಕಂದ್ರ ನಾ ಎಷ್ಟು ದುಡಿದು ತಂದಿದ್ದೆಲ್ಲ ಒಯ್ದು ಕುಡಿದು ಹಾಳು ಮಾಡಿ ಬರ್ಲಾಕತ್ತಾನ.
ಹೌದ್. ಹೌದ್.
ಯಪ್ಪ ಅಮೋಘ ಸಿದ್ಧ,
ಹೆಣ್ಣಗರ ಯಾಕೆ ಕೊಟ್ಟೆಪ್ಪ ಜೀವನ?
ನಂದು ಹೆಂಗಾಯ್ತು, ಗಂಡನ ಬಾಳೆ ಹಂಗಾಯ್ತು.
ಮಕ್ಕಳ ಜೀವನ ಹೆಂಗಪ್ಪ?
ನನ್ನ ಹೊಟ್ಟಿಲೆ 3 ಹೆಣ್ಣು ಹುಟ್ಟಿಸಿಯಪ್ಪ, ನಾಳೆಗೆ ಒಯ್ದು ಈ 3 ಹೆಣ್ಣಿಗೆ ಬಾಳ್ಯಾಕ ಹಚ್ಚಬೇಕಾದ್ರ ನನ್ನ ಪರಿಸ್ಥಿತಿ ಏನದ ಆತಾಳ ಹೆಣ್ಣು ಮಗಳು.
ಹೌದು. ಹೌದು ಹೌದು.
ಅವಾಗ
ಹಾ.
ತಮಗೆಲ್ಲ ಈ ಊರಾಗನು ಇರಬೇಕ್ರಿ.
ಹೌದು ಹೌದು.
ಇವು ಹೆಣ್ಣು ಮಕ್ಕಳ ಸಂಘ, ಶ್ರೀಶಕ್ತಿ ಸಂಘ, ಮಹಿಳಾ ಸಂಘ ಅತ್ತದಾವ್ ನೋಡ್ರಿ.
ಹೌದು ಹೌದು ಹೌದು.
ಈ 10-20 ರೂಪಾಯಿ ತುಂಬೋದು, ಇಲ್ಲ 100 ರೂಪಾಯಿ ತುಂಬೋದು, ವಾರ ವಾರ ತುಂಬುದಿರ್ತಾವ.
ದಿನ ಕೂಲಿನಾಲಿ ಮಾಡಿ ತುಂಬುದು.
ಹಂಗ ಹೆಣ್ಣು ಮಕ್ಕಳ ಸಂಘ ಬಂತು. ಈ ಬಡವ ಹೆಣ್ಣು ಮಗಳು ಹೋಗಿ ಆ ಸಂಘದಾಗ ಸೇರಿದಳು.
ಹೌದು ಹೌದು. ಮುಂದೆ ಮಕ್ಕಳಿಗೆ ಏನ್ರಿ ಹಾಕದಂತ ಹೇಳಿ
ಸಂಘದಾಗ ಸೇರಿದಳು. ಮುಂದೆ ಮಕ್ಕಳಿಗೆ ಏನಾರ ಅನುಕೂಲ ಆಗೈತತ್ತೆ ತಿಳ್ಕೊಂಡು ಅದರ ರೊಕ್ಕದ ಲೆಕ್ಕ ಎಲ್ಲ ನೆರಮನಿ ಗೆಳತಿ ಮಾಡ್ತಿದಳು.
ಹೌದು.
ಮಾಣಿಕ್ಯ ಆಕಿನ ಹೆಸರ.
ಹೌದು ಹೌದು ಹೌದು.
ಹೆಂಗ ಕೂಲಿ ಮಾಡಿದ ರೊಕ್ಕ ಎಲ್ಲ ತಂದು ತಂದು ಸಂಘಕ್ಕೆ ತುಂಬುತ್ತಿದಳು.
ಹೌದು.
ಆ ಹೆಣ್ಣು ಮಗಳು ಏನು ಮಾಡಿದ್ಲಪ್ಪ ಅಂದ್ರ ಹಿರಿಮಗಳಿಗೆ ಎಂಗೇಜ್ಮೆಂಟ್ ಮಾಡ್ಬೇಕಂತ ಹೇಳಿ ರೊಕ್ಕ ಇಟ್ಟಿದ್ರು.
ಗೋಳ ಮಾಡಿ ರೊಕ್ಕ ಇಟ್ಟಿದಳು.
ಮುಂದೆ ಏನಾಯ್ತು ಭೀಮಣ್ಣ?
ಏನಾಯ್ತ್ರಿಪ್ಪ?
ದೊಡ್ಡ ಮಗಳ ಎಂಗೇಜ್ಮೆಂಟ್ ಕೂಲಿ ಮಾಡಿದ್ದು ರೊಕ್ಕಿದ್ದು ಬಲ್ಯಾಕ.
ಹಿರಿ ಮಗಳ ಕುಂಕುಮ ಕಾರ್ಯಕ ಕಸ ತೆಗೆದಿದ್ದು ರೊಕ್ಕಿದ್ದು ಬಲ್ಯಾಕ. ಬಂದ ಒಯ್ದ ಮುರದನ ಸಂದಕ ವಾದಯಕ್ಕ ಇಸುಪೇಟ ಆಡೋದಕ್ಕ. ಬಂದ ಒಯ್ದ ಮುರದನ ಸಂದಕ ವಾದಯಕ್ಕ ಇಸುಪೇಟ ಆಡೋದಕ್ಕ.
ಆಡಿ ಹೇಳುವ ದೈವಕ್ಕ ಎಲ್ಲಾಗೆ ಹುಟ್ಟಬಾರ್ದ ಮರತ್ಯಾಗ. ಆಡಿ ಹೇಳುವ ದೈವಕ್ಕ ಎಲ್ಲಾಗೆ ಹುಟ್ಟಬಾರ್ದ ಮರತ್ಯಾಗ. ಕೊಡಕ ಗಂಡ ಗಂಟ ಬೇಕ ಬಾಳ್ಯಾಗ, ಮಕ್ಕಳಿಗೆ ಒಯ್ದು ಯಾಕಾದ್ರೆ ತನಕ. ಕೊಡಕ ಗಂಡ ಗಂಟ ಬೇಕ ಬಾಳ್ಯಾಗ, ಮಕ್ಕಳಿಗೆ ಒಯ್ದು ಯಾಕಾದ್ರೆ ತನಕ.
ಸೋತ ಬಂದ ರಾತ್ರಿಯ ಬಾರಕ ಬೀಗೂರು ಬಂದ್ರು ಮುಂಜಾನೆ 8ಕ. ಸೋತ ಬಂದ ರಾತ್ರಿಯ ಬಾರಕ ಬೀಗರು ಬಂದ್ರು ಮುಂಜಾನೆ 8ಕ. ನನಗೂ ಏನು ಹೇಳಲಿ ದೈವಕ್ಕ, ಹೆಣ್ಣಾಗಿ ಹುಟ್ಟಬಾರದ್ರಿ ಮರತ್ಯಾಕ. ನನಗೋಳ ಏನು ಹೇಳಲಿ ದೈವಕ್ಕ, ಹೆಣ್ಣಾಗಿ ಹುಟ್ಟಬಾರ್ದ್ರಿ ಮರತ್ಯಾಕ.
ಆಡಿ ಹೇಳುವ ದೈವಕ್ಕ ಎಲ್ಲಾಗೆ ಹುಟ್ಟಬಾರ್ದ ಮರತ್ಯಾಗ. ಆಡಿ ಹೇಳುವ ದೈವಕ್ಕ ಎಲ್ಲಾಗೆ ಹುಟ್ಟಬಾರ್ದ ಮರತ್ಯಾಗ. ಕೊಡಕ ಗಂಡ ಗಂಟ ಬೇಕ ಬಾಳ್ಯಾಗ, ಮಕ್ಕಳಿಗೆ ಒಯ್ದು ಯಾಕಾದ್ರೆ ತನಕ. ಕೊಡಕ ಗಂಡ ಗಂಟ ಬೇಕ ಬಾಳ್ಯಾಗ, ಮಕ್ಕಳಿಗೆ ಒಯ್ದು ಯಾಕಾದ್ರೆ ತನಕ.
ಓಣ್ಯಾಗ ಎತ್ತ ಒಬ್ಬ ಕಾಕ, ನಾ ಹೋಗಿ ಬಿದ್ದವನ ಪಾದಕ. ಊರಾಗ ಎತ್ತ ಒಬ್ಬ ಕಾಕ, ನಾ ಹೋಗಿ ಬಿದ್ದವನ ಪಾದಕ. ಬೀಗರು ಬಂದರ ನನ್ನ ಮಗಳ ನೋಡೋದಕ್ಕ, ರೊಕ್ಕ ಇಲ್ಲೋ ಚಾಪಾಣಿ ಮಾಡೋದಕ್ಕ. ಬೀಗರು ಬಂದರ ನನ್ನ ಮಗಳ ನೋಡೋದಕ್ಕ, ರೊಕ್ಕ ಇಲ್ಲೋ ಚಾಪಾಣಿ ಮಾಡೋದಕ್ಕ.
ಆಡಿ ಹೇಳುವ ದೈವಕ್ಕ ಎಲ್ಲಾಗೆ ಹುಟ್ಟಬಾರ್ದ ಮರತ್ಯಾಗ. ಆಡಿ ಹೇಳುವ ದೈವಕ್ಕ ಎಲ್ಲಾಗೆ ಹುಟ್ಟಬಾರ್ದ ಮರತ್ಯಾಗ.
ಹುಡುಕ ಗಂಡ ಗಂಡ ಬೇಕ ಬಾಳ್ಯಾಕ, ಮಕ್ಕಳಿಗೆ ಹೆಂಗ ಹತ್ತಲುವಾಗ ತನಕ. ಹುಡುಕ ಗಂಡ ಗಂಡ ಬೇಕ ಬಾಳ್ಯಾಕ, ಮಕ್ಕಳಿಗೆ ಹೆಂಗ ಹತ್ತಲುವಾಗ ತನಕ.
ಮಗಳಂತ ತಿಳಿದಾನ ತನ್ನ ಮನಕ, ರೊಕ್ಕ ಕೊಟ್ಟ ಬಿಡಬ್ಯಾಡ ಬೀಗ ತನಕ. ಮಗಳಂತ ತಿಳಿದಾನ್ರಿ ತನ್ನ ಮನಕ, ರೊಕ್ಕ ಕೊಟ್ಟ ಬಿಡಬ್ಯಾಡ ಬೀಗ ತನಕ. ಮಾತ ಕತಿ ದೈವ ಕುಂತ ಬಳಿಕ ನಿಶ್ಚಯ ಆಯ್ತ್ರಿ ದೀಡ್ ತೊಲಿ ಬಂಗಾರಕ. ಮಾತ ಕತಿ ದೈವ ಕುಂತ ಬಳಿಕ ನಿಶ್ಚಯ ಆಯ್ತು ದೀಡ್ ತೊಲಿ ಬಂಗಾರಕ.
ಅರೆ ಹೇಳುವ ದೈವಕ್ಕ ಯಾರಾಗಿ ಹುಟ್ಟಬಾರ್ದ ಮರತ್ಯಾಕ. ಅರೆ ಹೇಳುವ ದೈವಕ್ಕ ಯಾರಾಗಿ ಹುಟ್ಟಬಾರ್ದ ಮರತ್ಯಾಕ. ಹುಡುಕ ಗಂಡ ಗಂಡ ಬೇಕ ಬಾಳ್ಯಾಕ, ಮಕ್ಕಳಿಗೆ ಹೆಂಗ ಹತ್ತಲುವಾಗ ತನಕ. ಹುಡುಕ ಗಂಡ ಗಂಡ ಬೇಕ ಬಾಳ್ಯಾಕ, ಮಕ್ಕಳಿಗೆ ಹೆಂಗ ಹತ್ತಲುವಾಗ ತನಕ.
ಕೂಲಿ ನಾಲಿ ಮಾಡಿದ ರೊಕ್ಕ ಎಲ್ಲ ಒಯ್ದ ಗಂಡ ಸೋತ್ ಬಂದ.
ಹೌದು ಹೌದು, ಕುಡಿದು ಬಂದ.
ದೊಡ್ಡ ಮಗಳು ನೋಡ್ಲಕ್ಕ ಮುಂಜಾನೆ ಬೀಗರು ಬರ್ಲಾಕತ್ತಾರ.
ಹೌದ್.
ಹೆಣ್ಣು ಮಗಳ ತಾಳ. ಯಪ್ಪ ಅಮೋಘ ಸಿದ್ಧ, ಹೆಣ್ಣಾಗಿ ನನಗೆ ಯಾಕೆ ಮರ್ತಕ್ಕ ಹುಟ್ಟಿಸದಿ?
ಏನತ್ತಾಳ್ರಿಪ್ಪ? ಎಂತ ಹೇಳ್ತ?
ಮತ್ತೊಬ್ಬರು ಹೊಲದಾಗ ಕಸ ತೆಗೆದು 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 ಗ್ವಾಳೆ ಮಾಡಿ ಇಟ್ಟಿದ್ದೆ. ನಾಳೆಗೆ ಮುಂಜಾನೆ ಮಗಳು ನೋಡ್ಲಕ್ಕ ಬರ್ಲಕತ್ತಿದ್ರು. ಇದು ಎಲ್ಲಾ ಒಯ್ದು ಹಾಳು ಮಾಡ್ಯದತ್ತೆ ಹೆಣ್ಣು ಮಗಳು.
ಹೌದ್.
ಅಳ್ಕೋತ ಕಣ್ಣೀರು ಸುರಿಸ್ಕೋತ ಮಕ್ಕೊಂಡ್ಲು. ಇವ ರಾತ್ರಿ ವಾರಕ್ಕ ಫುಲ್ ನಿಷೇಧಾಗ ಮನೆಗೆ ಬಂದ, ರೊಕ್ಕೆಲ್ಲ ಸೋತಿದ್ದ.
ಹೌದು ಹೌದು.
ಹೊತ್ತು ಹೊಣತು ಮುಂಜಾನೆ 8ರ ಸುಮಾರ ಬೀಗರ ಗಾಡಿ ಬಂದು ಮನೆ ಮುಂದೆ ನಿಂತು ಹೆಣ್ಣು ಮಗಳಿಗೆ ಮುಗುಲು ಹರಿದ ಮೈ ಮ್ಯಾಗ ಬಿದ್ದಂಗಾಯ್ತು.
ಹೌದು
ಕಣ್ಣೀರು ಹೊಳೆಯಾಗಿ ಹರಿಲಾಕತ್ತು.
ಹೌದು ಹೌದು, ಬೀಗರಿ ಒಳಗೆ ಕುಂದ್ರಿಸಿ ಹೊರಗೆ ಕೂತಾಳ್ತಾಳೆ ಹೆಣ್ಮಗಳು.
ಬೀಗರಿಗೆ ಹೊರಗ ಕುಂದ್ರಿಸ್ಯಾಳ, ಒಳಗ ಕೂತು ತಾಳಕತ್ತಾಳ.
ಹೌದ್.
ಚಾ ಪಾಣಿ ಮಾಡಿ ಹಾಕ್ಯಾನಂದ್ರ ಹೆಣ್ಣು ಮಗಳಲ್ಲಿ ರೊಕ್ಕಿಲ್ಲ.
ಹಾ.
ತಿಲ್ಯಾಗ ಬತ್ತು.
ಏನತ್ತರಿಪ್ಪ?
ಈ ಊರಾಗ
ಹಾ.
ಒಬ್ಬ ಕಾಕ ಅದಾನ, ಹಿರಿಯ ಮನುಷ್ಯ ಅದಾನ.
ಹೌದು ಹೌದು. ಹಾ ಹಾ.
ಅವನ ಕೈಕಾಲು ಹಿಡ್ಕೊಂಡು ರೊಕ್ಕ ತಂದು ನನ್ನ ಮಗಳಿಗೆ ಮಾಂಗಲ್ಯ ಕಟ್ಟದ್ರಾಯ್ತತ್ತೆ. ಹೆಣ್ಣು ಮಗಳು ಅವಸರ್ಲೆ ಓಡಿ ಹೋದ್ಲ ಅವನ ಬಲಿ.
ಹೌದು ಹೌದು.
ಯಪ್ಪ,
ಹಾ.
ನನ್ನ ಸರಿ ನಿನಗ ಮೂರು ಹೆಣ್ಣದಾವ.
ಅದಾವು.
ಯಪ್ಪ, ನನ್ನ ಸರಿ ನಿನಗ ಮೂರು ಹೆಣ್ಣದಾವ.
ಹಾ ಹಾ.
ಆ ಮೂರು ಹೆಣ್ಣಿನ ಪೈಕಿ ನಾನು ಒಬ್ಬಕ್ಕಿ ನಿನ್ನ ಮಗಳತ್ತ ತಿಳ್ಕೋ.
ಹಾ ಹಾ.
ನಿನ್ನ ಮೊಮ್ಮಗಳಿಗೆ ನೋಡ್ಲಿಕ್ಕೆ ಬಂದಾರ, ಬೀಗರಿಗೆ ಚಾ ಪಾಣಿ ಮಾಡ್ಯಾನಂದ್ರ ನನ್ನ ಅಂತೇಳಿ ರೊಕ್ಕಿಲ್ಪ, ಒಂದ್ 500 ರೂಪಾಯಿ ಸಾಲ ಕೊಡುತ್ತೆ. ಗಪ್ಪನೆ ಕಾಲು ಹಿಡ್ಕೊಂಡ್ಲು ಹೆಣ್ಣು ಮಗಳು ಕಾಕಂದು.
ಹೌದು.
ಹಿರಿಯ ಮನುಷ್ಯ ಅಂದ, ಏ ವಾ, ಹಂಗ ಮಾಡಬೇಡ ತಾಯಿ.
ಹಾ. ಹೌದು.
ನೀನು ನನ್ನ ಹೊಟ್ಟಿಲಿ ಮೂರು ಮಕ್ಕಳದಾವ.
ಹಾ.
ಅವು ಮೂರು ಸುಳ್ಳ, ನೀನೇ ಒಬ್ಬಾಕಿ ಖರೆ ಹೇಳ. ಹುಚ್ಚಿ ತಗೋ 500 ರೂಪಾಯಿ, ನೀ ಮೊದಲು ಹೋಗಿ ಸಂತಿ ಮಾಡ್ಕೊಂಡು ಬಾ ಶೆಟ್ರ ಅಂಗಡಿ ಹೋಗಿ. ನಾ ಅಂಗಿ
ಬೀಗರಿಗೆ ನಾ ಮಾತಾಡ್ತಾ.
ಅಂಗಿ ಹಾಕೊಂಡು ರುಂಬಲ್ ಸುತ್ತಕೊಂಡು ಬಂದು ಕೂತು ಬೀಗರ ಜೋಡಿ ನಾ ಮಾತಾಡ್ತೀನತ್ತ ಮುದುಕ.
ಹೌದು.
ಮನೆಗೆ ಬಂದ ಕೂತ ಬೀಗರು ಕೂತಿದ್ರು. ಅನವ ತನವ ಹೇಳ್ತಾನ, ನೋಡ್ರಿಪ್ಪ, ಗಂಡರ ಕೆಟ್ಟ ಕುಡುಕದಾನ.
ಹಾ ಹಾ. ಬಡತನ ಪರಿಸ್ಥಿತಿ ಭಾಳ ಅದ.
ತವ್ರ ಮನೆಯವರ ಯಾರೋ ಆ ಹೆಣ್ಣು ಮಗಳಿಗೆ ಆಸರಿಲ್ಲ.
ಆಸರಿಲ್ಲ. ಹೌದು.
ನೀವೇನು ಬಹಳ ಕಾಡ್ಲಕ್ಕೆ ಹೋಗಬೇಡ್ರಿ.
ಹೌದು.
ಬಹಳ ತುಟ್ಟಿ ದಿನಮಾನ ಅದ.
ಹೌದು.
ಒಂದ ದೀಡ ತೊಲಿ ಬಂಗಾರ ಹಾಕಿ
ಲಗ್ನ ಮಾಡೋದದ. ಹಾ, ಅಟ್ ಮುಗಿಸೇ ಬಿಡ್ತೀವಿ ಹೇಳ್ರಿ ನೀವು ಮುಗಿಸಂದ್ರ. ನೀವು ಮುಗಿಸ.
ಅಲ್ರಿ ಅವಾಗ ಮುಗಿಸುನ ಹೇಳುನ್ರಿವ.
ಯಾನ್ರಿ, ಹೆಂಗ್ ನಡ್ದದ ವಿಷಯ? ಏನ್ ಸುದ್ದಿ? ಏನ್ ಪಾಲ್ತು ಮಾಡ್ಲಕತ್ತೀವಿ?
ಇದ್ಯಾ ಪಾಸ್ ಇಲ್ರಿ ಯಾರಿಗೆ? ಅಲೋ ಸಕ್ಕರ, ಅವರೇ ಪಾಡೇನ 5 ನಿಮಿಷನೇ ಕೊಟ್ಬಿಡುಣ.
ಹಾ, ಗುರು ಹಾಡಿ.
ನಾ ಒಂದ್ ಹೇಳ್ತೀನಿ ತಡಿ, ನನಗೆ ಒಂದೇ ಉತ್ತರ ಕೊಡು. ಎಷ್ಟು ಮಂದಿಗೆ ಬೇಕಾಗ್ಯದ, ನಿನಗೆ ಒಬ್ಬನಿಗೆ ಬೇಡಾಗ್ಯದನು? ಏಸ್ ಮಂದಿ ನಿನಗೆ ಬಂದು ಬ್ಯಾಡ ಅಂತ ಹೇಳ್ಯಾರ ನಾ ಹಾಡೋದು? ನಾ ಏನ್ ನನ್ನ ಮನೇಲಿ ಹೇಳಕತ್ತೀನಿ, ನಾಲ್ಕು ಜನಕ್ಕೆ ಹೌದನ್ನಂತದ್ ಮಾತಾಡ್ಲಕತ್ತೀನಿ, ಹಾಡ್ಲಕತ್ತೀನಿ. ಸುಮ್ಮನೆ ಕೆಡ್ಸೋದ? ಏನಾರ ಗೊತ್ತದ ನಿನಗೆ ಇದ್ರಾಗ?
ಹೌದು ಹೌದು.
ಏನು ಗೊತ್ತದ ಹೇಳು. ಬರೀ ಇದೇ ಹೇಳ್ತಿ, ಬರೀ ಇದೇ ಹೇಳ್ತಿ, ಮತ್ತ ಅಂದ್ರೆ ನೀ ಇದೇ ಮಾಡಂಗ್ ಕಾಣ್ತೇನು? ಯಾಕೆ ಹಾಡೋರಿಗೆ ಕಾಡ್ಲಕತ್ತೀರಿ? ಬೆಳತನ ಅಲ್ರಿ, ಚಲೋದೇ ಹೇಳಕತ್ತಿದೇವ್.
ಹಾಡ್ಲಕ್ಕ ಹೇಳಕ್ಕೆ ಬಂದರಿ, ಇಲ್ಲಿ ಎದಕ್ ಬಂದದ? ಹಾಡ್ರಿ, ಗುರು ನೋಡಿ ಹಾಡಿ ಬಿಡ್ರಿ ಮತ್ತ್ಯಾಕ. ಬರ್ಲಿ ಹಾಡ.
ಅದಕ್ಕ
ಬರ್ಲಿ ಹಾಡ.
ತಡ್ರಿ, ಇರ್ಲಿ, ಗಡಬಡ ಮಾಡಿ ಬಿಡುವುದು ಬೇಡ.
ಹೌದು.
ಪಾಪ ಕೇಳೋರಿಗೆ ಕೇಳಸಮ್ಮ ಅವ್ರ ಕರೆ. ಒಂದ್ ಎರಡು ಡೇಟ್ ಹೊಡೆದ್ರೆ ಹೊಡೆಯಲಕ್ ನನಗೆ ಆಮೇಲೆ ಹೊರಗೆ ಕರ್ಕೊಂಡು ಹೋಗಿ.
ಹೌದು ಹೌದು.
ಆ ಹಿರಿಯ ಮನುಷ್ಯ ದೀಡ್ ತೊಲಿ ಬಂಗಾರಕ್ಕೆ ಗಚ್ಚಿ ಮಾಡ್ದ.
ಹಾ ಹಾ.
ಗಚ್ಚಿ ಮಾಡ್ಕೊಂಡು ಬೀಗರೆಲ್ಲ ಮನೆಯಿಂದ ಎದ್ದು ಹೊರಗೆ ಹೋದ್ರು. ಅವ್ರ ಊರಿಗೆ ಹೋಗಿ ಫೋನ್ ಹಚ್ತಾರ.
ಹೌದು.
ನೋಡ್ರಿ, ಮುಂದಿನ ವರ್ಷ ಲಗ್ನ ಅಂತ ಹೇಳಿದ್ದೆವು ಖರೆ, ಮುಂದಿನ ವರ್ಷ ಬೇಡ, ನಮ್ಮ ಊರಾಗ ಸಾಮೂಹಿಕ ಲಗ್ನ ಅದಾವ.
ಮಾಡ್ಕೊಂಡೇ ಬಿಡ್ತೀವಿ ಈಗ.
ಈ 15 ದಿನದಾಗ ಅಕ್ಕಿ ಕಾಳು ಹಾಕಿ ಕಡಿಗೆ ಮಾಡೋಣ ಅಂದಾಗ ಹೆಣ್ಣು ಮಗಳು ಮೈ ಮ್ಯಾಗ ಮುಗುಲ್ ಹರದೆ ಮೈ ಮ್ಯಾಗ ಬಿದ್ದಂಗಾಯ್ತು.
ಹೌದ್, ಚಿಕ್ಕ ಹಿಡ್ದಂಗ ಆಯ್ತು. ಹ್ಯಾಂಗ್ ಮಾಡ್ಬೇಕು ಭಗವಂತ?
ಹ್ಯಾಂಗ ಕೇಳು.
ಬರ್ಲಿ.
ಲಗ್ನ ಇಟ್ಟು 15 ದಿವಸಕ್ಕ ಹೆಣ್ಣು ಮಗಳು ಕಣ್ಣೀರು ಇಡ್ತಾಳ ನೆಲಕ್ಕ.
ಲಕ್ಕಣ ಇಟ್ರು 15 ದಿವಸಕ್ಕ ಹೆಣ್ಣು ಮಗಳು ಕಣ್ಣೀರು ಇಡ್ತಾರೋ ನೆಲಕ. ನೆರಮಾನಿ ಗೆಳತಿ ಹೇಳ ಮಾಣಿಕ್ಯ ಸಂಘದ ಮ್ಯಾಲ ಸಾಲ ಕೊಡ್ತದ ಬ್ಯಾಂಕ. ನೆರಮಾನಿ ಗೆಳತಿ ಹೇಳ ಮಾಣಿಕ್ಯ ಸಂಘದ ಮ್ಯಾಲ ಸಾಲ ಕೊಡ್ತದ ಬ್ಯಾಂಕ.
ಹರಿ ಹೇಳುವ ದೈವಕ್ಕ ಎಲ್ಲಾಗೆ ಹುಟ್ಟಬಾರ್ದ ಮರತ್ಯಾಗ. ಹರಿ ಹೇಳುವ ದೈವಕ್ಕ ಎಲ್ಲಾಗೆ ಹುಟ್ಟಬಾರ್ದ ಮರತ್ಯಾಗ. ಒಳಕ ಗಂಡ ಗಂಡ ಬೇತ ಬಾಳ್ಯಾಗ, ಮಕ್ಕಳಿಗೆ ಒಯ್ದು ಹ್ಯಾಂಗಾತ್ರಿ ತನಕ. ಒಳಕ ಗಂಡ ಗಂಡ ಬೇತ ಬಾಳ್ಯಾಗ, ಮಕ್ಕಳಿಗೆ ಒಯ್ದು ಹ್ಯಾಂಗಾತ್ರಿ ತನಕ.
ಮಗಳ ಮದುವೆ ಬಂದಾದ್ರಿ ಸನಿಯಕ್ಕ ಸಾಲ ತಂದು ಎಲ್ಲರೂ ಒಪ್ಪಿದ ಬಳಿಕ. ಮಗಳ ಮದುವೆ ಬಂದಾದ್ರಿ ಸನಿಯಕ್ಕ ಸಾಲ ತಂದು ಎಲ್ಲರೂ ಒಪ್ಪಿದ ಬಳಿಕ. 50,000 ಬರ್ದಾನ ಚೆಕ್ಕ ನಾಳೆ ಬಂದ ವೈರಂದ ಹತ್ತಕ್ಕ. 50,000 ಬರ್ದಾನ ಚೆಕ್ಕ ನಾಳೆ ಬಂದ ವೈರಂದ ಹತ್ತಕ್ಕ.
ಹರಿ ಹೇಳುವ ದೈವಕ್ಕ ಎಲ್ಲಾಗೆ ಹುಟ್ಟಬಾರ್ದ ಮರತ್ಯಾಗ. ಹರಿ ಹೇಳುವ ದೈವಕ್ಕ ಎಲ್ಲಾಗೆ ಹುಟ್ಟಬಾರ್ದ ಮರತ್ಯಾಗ. ಒಳಕ ಗಂಡ ಗಂಡ ಬೇತ ಬಾಳ್ಯಾಗ, ಮಕ್ಕಳಿಗೆ ಹ್ಯಾಂಗಾತ್ರಿ ತನಕ. ಒಳಕ ಗಂಡ ಗಂಡ ಬೇತ ಬಾಳ್ಯಾಗ, ಮಕ್ಕಳಿಗೆ ಹ್ಯಾಂಗಾತ್ರಿ ತನಕ.
ಲಕ್ಕಣ ಸಂತಿಗೆ ಹೊಂಟಿದ್ರು ಬಾಜರ್ಕ ಗಂಡ ಬಂದ ಕುಡದಿದ್ದ ಬರ್ಚಕ. ಲಕ್ಕಣ ಸಂತಿಗೆ ಹೊಂಟಾರ ಬಾಜರ್ಕ ಗಂಡ ಬಂದ ಕುಡದನು ಭರ್ಚಕ. ನನ್ ಕೇಳ್ದೆ ಯಾಮಗ ಕೊಟ್ಟನ ರೊಕ್ಕ ಕಸುಗೊಂಡು ಹೋದವ ಕುಡಿಯದಕ. ನನ್ ಕೇಳ್ದೆ ಯಾಮಗ ಕೊಟ್ಟನ ರೊಕ್ಕ ಕಸುಗೊಂಡು ವಾದವ ಕುಡಿಯದಕ್ಕ.
ಹರಿ ಹೇಳುವ ದೈವಕ್ಕ ಎಲ್ಲಾಗೆ ಹುಟ್ಟಬಾರ್ದ ಮರತ್ಯಾಗ. ಹರಿ ಹೇಳುವ ದೈವಕ್ಕ ಎಲ್ಲಾಗೆ ಹುಟ್ಟಬಾರ್ದ ಮರತ್ಯಾಗ. ಒಳಕ ಗಂಡ ಗಂಡ ಬೇತ ಬಾಳ್ಯಾಗ, ಮಕ್ಕಳಿಗೆ ಹ್ಯಾಂಗಾತ್ರಿ ತನಕ. ಒಳಕ ಗಂಡ ಗಂಡ ಬೇತ ಬಾಳ್ಯಾಗ, ಮಕ್ಕಳಿಗೆ ಹ್ಯಾಂಗಾತ್ರಿ ತನಕ.
ಮನಿ.
ಮಂದಿ ಕೈ ಕಾಲು ಹಿಡಿದು ಸಂಘದೊಳಗ ಎಲ್ಲಾ ಹೆಣ್ಣು ಮಕ್ಕಳಿಗೆ ಒಪ್ಪಿಸಿ, ಯವ್ವ ನೋಡ್ರಿ, ಇದು ನನ್ನ ಮಗಳಲ್ಲ ನಿಮ್ಮ ಮಗಳದ, ದಯವಿಟ್ಟು ಇದಕ್ಕ ಸಹಕಾರ ಮಾಡ್ರಿ.
ಹೌದ್. ರೊಕ್ಕ ತಂದು.
ಮನ್ಯಾಗರೆ ಗಂಡ ಬಾಳ ಕೊಡಕದನ, ನಾ ಮತ್ತೊಬ್ರು ಹೊಲ್ದಾಗ ಕೂಲಿ ನಾಲಿ ಮಾಡಿ ಸಂಘದ ರೊಕ್ಕ ಕಟ್ತೀನಿ.
ಹೌದ್ ಹೌದು.
ಅವಾಗ ಎಲ್ಲ ಹೆಣ್ಣು ಮಕ್ಕಳಂದ್ರು, ಏ ತಂಗಿ ಯಾಕೆ ಬಾ ಇಟ್ಟು ಕಷ್ಟ ಪಡ್ಲಕತ್ತೀರಿ, ಇರಲಕ್ಕ ನಾವು ಒಂದು ಹೆಣ್ಣಿನ ಜೀವನದಾಗೆ ಹುಟ್ಟಿವಂದ್ರೆ ಹೆಣ್ಣಿನ ಕಷ್ಟ ಹೆಣ್ಣಿಗೆ ಗೊತ್ತಾತದ.
ಹೌದ್ ಹೌದು, ಇವ್ರಿಗೇನು ಗೊತ್ತಾಗ್ತದ?
ಇವು ಕ್ವಾಣಿನ ಕಳ್ಳಿನಕ್ಕೂ ಗೊತ್ತಾಗೋದಿಲ್ಲ.
ಹೌದ್ ಹೌದು.
ಹೆಣ್ಣಿನ ಕಷ್ಟ ಹೆಣ್ಣಿಗೆ ಗೊತ್ತಾಗ್ತದೇವ. ಎಲ್ಲಾರು ಕೂಡಿ ಹೋಗಿ ಸಂಘದಾಗ ಸಾಲ ಇಸ್ಕೊಂಡು ಕೊಡ್ತೀವತ್ತೆ. ಎಲ್ಲಾರು ಕೂಡಿ ಸಂಘದಾಗ ಸಾಲ 50,000 ರೂಪಾಯಿ ಇಸ್ಕೊಂಡು ಕೊಟ್ರು.
ಹೌದ್ ಹೌದು, ಬಂದು ದಾರು ಕುಡ್ದಿವ ಇದು.
ಬೀಗರಿಗೆ ಫೋನ್ ಹಚ್ಚಿ ಇನ್ನೇನು ಲಗ್ನ ಸಂತಿಗೆ ಹೊಂಟಾರ.
ಹೌದು.
ದಾರು ಕುಡ್ದಿವ ಎದುರಿಗೆ ಬಂದ.
ಹೇ.
ಏ ಏನೋ ಕೈ ಚೀಲ್ದಾಗ ಅಂದವ.
ಹೌದ್ ಹೌದು.
ಏನು ಇಲ್ರಿ, ಏನು ಇಲ್ಲ ಅಂತ ಹೆಣ್ಣು ಮಗಳು ಹಿಂದಕ್ಕೆ ಸರಿತಾಳ.
ಹಾ.
ಆದ್ರೂ ಚಿತ್ತ ನಿಷೇಧ ಆಗಿದ್ದ ಕುರುಸಾಲೆ ಕೇಳಿಲ್ಲ.
ಹಾ ಹಾ.
ಹೆಣ್ಣು ಮಗಳಿಗೆ ಹಂಗೆ ಕೂದಲು ಹಿಡಿದು ಎಳದೆ ಆಡಿ ಹೊಡೆದ.
ಹೌದ್.
ಹೊಡೆದ್ರ ಒಳಗ ಕೈಯನ ಚೀಲ ಜಾರಿ ಬಿತ್ತು, ರೊಕ್ಕ ಹೊರಗೆ ಬಿದ್ದು ಹಕ್ಕಿ ಹೊಡೆತು ತೀರಾ ಹೆಚ್ಚಿಗೆ ಮಾಡ್ದ. ಹಕ್ಕಿ ಹಾಕೊಂಡು ಒದಿಲಕತ್ತ, ಏಯ್ ನನಗೆ ಕೇಳಾರ್ದೇನೆ ಈ ನಿನಗ ಈ ಊರಾಗ ಯಾವ ಮಗ ರೊಕ್ಕ ಕೊಟ್ಟಾನ ಅಂತ ಹೊಡಿಲಾಕತ್ತ.
ಯಾರ ಬಳಿ ಹೋಗಿ ರೊಕ್ಕ ತಂದಿದಿ?
ಯಾರ ಬಳಿ ಹೋಗಿ ರೊಕ್ಕ ತಂದಿದೆತ್ತೆ ಕಳಂಕ ಹಚ್ಚಿ ಹೊಡಿತಾನ ಹೆಣ್ಣು ಮಗಳಿಗೆ ಕುಡ್ದ ನಿಷೇಧಾಗ ಹೆಣ್ಣು ಮಗಳ ತಾಳ.
ಯಪ್ಪ.
ಶಿವ ಶಿವ ಪರಮಾತ್ಮ ಎಂತ ಶಬ್ದ ಅನಸಿದಪ್ಪ ನನಗ.
ಹೌದು ಯಪ್ಪ.
ಯಾರ ಬಲ್ಲಿ ಹೋಗಿ ತಂದಿಲ್ರಿ, ಸಂಘ ಮಾಡಿದ್ದೆ ಓಣ್ಯಾಗ ಎಲ್ಲರ ಮಂದಿ ಕೈ ಕಾಲು ಹಿಡ್ಕೊಂಡು ರೊಕ್ಕ ತಂದಿನಿಪ್ಪ, ಮಗಳ ಕಲ್ಯಾಣ ಕಾರ್ಯಕ್ಕೆ ಹೊಂಟಿನೋ ನಿನ್ನ ಕಾಲ ಬೀಳ್ತೀನಿ ರೊಕ್ಕ ಕೊಡು ಅಂದ್ರೆ ಕಟ್ಟಕ್ಕ ಗಂಡ ಕೇಳಿಲ್ಲ.
ಹಾ.
ಹುಚ್ಚು ಸುಳಿ ಮಗ ಒಯ್ದು ರೊಕ್ಕ ತಗೊಂಡು ಮತ್ತೆ ಇಸ್ಪೇಟ ಆಡ್ಲಕ್ಕ ಹೋದ.
ಹೌದು.
ಇಸ್ಪೇಟ ಆಡ್ಲಕ್ಕ ಹೋದ.
ಹೆಣ್ಣು ಮಗಳು ಕೊನೆ ನಿರ್ಧಾರಕ್ಕೆ ಬಂದಳು.
ಹೆಣ್ಣು ಮಗಳ ಕೊನೆ ನಿರ್ಧಾರಕ್ಕೆ ಬಂದ ಒಂದು ಮಾತು ಹೇಳುತ್ತಾಳ.
ಏನ್ ಹೇಳ್ತಾಳ್ರಿಪ್ಪ?
ಏನ್ ಹೇಳುತ್ತಾಳ?
ಬರ್ಲಿ.
ಮನದಾಗ ಹಾಕತಾಳು ಲೆಕ್ಕ, ಸುಖ ಇಲ್ಲ ನಾನು ಸಾಯುವ ತನಕ. ಮನದಾಗ ಹಾಕತಾಳು ಲೆಕ್ಕ, ಸುಖ ಇಲ್ಲ ನಾನು ಸಾಯುವ ತನಕ. ಏನರೆ ಮಾಡಿಕೊಳ್ಳೆನ ಜೀವಕ, ಇದ್ದವರು ಹೋಗ್ತೀರಿ ಲಗ್ಗಣಕ. ಏನರೆ ಮಾಡಿಕೊಳ್ಳೆನ ಜೀವಕ, ಇದ್ದವರು ಹೋಗ್ತೀರಿ ಲಗ್ಗಣಕ.
ಹಾಡಿ ಹೇಳುವ ದೈವಕ ಹೆಣ್ಣಾಗಿ ಹುಟ್ಟಬಾರದು ಮರತ್ಯಾಕ. ಹಾಡಿ ಹೇಳುವ ದೈವಕ ಹೆಣ್ಣಾಗಿ ಹುಟ್ಟಬಾರದು ಮರತ್ಯಾಕ. ಕೊಡಕ ಗಂಡ ಗಂಡ ಬೇಕ ಬಾಳ್ಯಾಕ, ಮಕ್ಕಳಿಗೆ ಹ್ಯಾಂಗಾತಲೆ ತನಕ. ಕೊಡಕ ಗಂಡ ಗಂಡ ಬೇಕ ಬಾಳ್ಯಾಕ, ಮಕ್ಕಳಿಗೆ ಹ್ಯಾಂಗಾತಲೆ ತನಕ.
ಮಕ್ಕಳ ಮಾರಿ ನೋಡ್ಯಾರ ಬೆಳತನಕ, ಉರುಲ ಹೈಕೊಂಡು ನಸಿಕಿನ ನಾಕಾಕ. ಮಕ್ಕಳ ಮಾರಿ ನೋಡ್ಯಾರ ಬೆಳತನಕ, ಉರುಲ ಹೈಕೊಂಡು ನಸಿಕಿನ ನಾಕಾಕ.
ಅದಕ್ಕ
ಹಾ.
ಇಷ್ಟು ಎಲ್ಲ ಕಷ್ಟಪಟ್ಟು ಪಟ್ಟು ಪಟ್ಟು
ಕೊನೆ ನಿರ್ಧಾರಕ್ಕೆ ಬಂದು
ಕೊನೆ ನಿರ್ಧಾರಕ್ಕೆ ಬಂದು ಮಕ್ಕಳೆಲ್ಲ ಮುಕ್ಕೊಂಡಿದ್ದು.
ಹೌದು.
ಟೈಮ್ ಒಂದಾಯ್ತು, ಎದ್ದು ಕೂತಳು. ಮಕ್ಕಳಿಗೆ ಸರದ ನಿದ್ದೆ ಹತ್ತಿತ್ತು.
ಹೌದು.
ಹೊಟ್ಟೆ ತುಂಬ ಉಣಿಸಿ ಮಕ್ಕಳಿಗೆ ಮನಗಿಸಿದಳು.
ಹೌದು.
ಮಕ್ಕಳ ಮಾರಿ ಮ್ಯಾಗ ಕೈಯ ಎಳದ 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 ತಾಯತ್ತಾಳ.
ಹಾ ಹಾ.
ಇವ ಇವತ್ತಿಗೆ ನಮ್ಮ ನಿನ್ನ ಋಣ ಕಡಿತು ತಂಗಿದೇರೆ.
ಕಡಿತೇವ. ಹಾ.
ಹಡದೀನಿ, ನಿಮ್ಮ ಹಣೆ ಬರ ನಾ ಬರ್ದಿಲ್ಲ.
ಹೌದು.
ಹಡದೀನಿ, ನಿಮ್ಮ ಹಣೆ ಬರ ನಾ ಬರ್ದಿಲ್ಲ. ಆದ್ರೆ ನಿಮ್ಮ ಮೂರು ಮಂದಿಗೆ ಮತ್ತೊಬ್ಬರು ಉಳಿಯಾದಾಗ ಹಾಕಿ ಹೊಂಟೆ.
ಹೌದು ಹೌದು.
ಕಣ್ಣಾನ ನೀರು ಹರಿತಾವ, ಮಕ್ಕಳು ಮಕ್ಕೊಂಡಾರ, ಇನ್ನೇನು ಜೀವ ಕೊಡಬೇಕು ತಾಯಿ.
ಹಾ.
ಸಂಕಲ್ಪ ಮಾಡ್ಲಕತ್ತಾಳ.
ಹೌದು ಹೌದು.
ಯಪ್ಪ, ಮುಂದಿನ ಜಲಮಂತಿದ್ರ ನನಗ ಈ ಹೆಣ್ಣಿನ ಜಲಮದಾಗ ಹುಟ್ಟಿಸಬೇಡ ಅಮೋಘ ಸಿದ್ಧ, ಇದು ಒಂದು ನನಗ ಕೊನೆಯ ಪ್ರಾರ್ಥನೆ ಆದ ನಿನಗ ಅಂದಳು ತಾಯಿ.
ಹೌದು ಹೌದು.
ಏನಾಯ್ತು ಭೀಮಣ್ಣ?
ಏನಾಯ್ತ್ರಪ್ಪ?
ಮಕ್ಕಳ ಮಾರಿ ನೋಡಿ ಹರಿ ಬೆಳತನಕ ಊರೆಲ್ಲ ಹೈಕೊಂಡು ನಸಿಕಿನ ನಾಕಾಕ.
ಹೌದು ಹೌದು.
ಕುಡಿಯಾದ ಬಿಡ್ರೋ ಬೆಂಕಿ ಹತ್ತವ ಬಾಳ್ಯಾಕ, ಬಳಗ ನೂರ ನಂದ ಹೇಳೋ ಜನಕ. ಕುಡಿಯಾದ ಬಿಡ್ರೋ ಬೆಂಕಿ ಹತ್ತವ ಬಾಳ್ಯಾಕ, ನಂದಣ್ಣ ಮಾರ ಹೇಳೋ ಜನಕ. ಬೆಳಗಿನ ಜಾವಕ್ಕ ಮಕ್ಕಳಿಗೆ ಎಚ್ಚರಾಯ್ತು.
ಹಾ.
ದೊಡ್ಡ ಮಗಳು ಹೇಳುತ್ತಾಳ, ಎದ್ದು ನೋಡೋದ್ರಾಗ ತಾಯಿ ಜೋತಾಡ್ಲಕತ್ತಾಳ.
ಹೌದು.
ತಾಯಿ ಜೋತಾಡ್ಲಕತ್ತಾಳ. ಯವ್ವ ಅಂತ ಹೇಳಿ ತಾಯಿ ಕಾಲು ಹಿಡಿದು ದೊಡ್ಡ ಮಗಳ ಕಣ್ಣಾನ ನೀರು ಹಾಕೋದು ನೋಡಿ ಅಡ್ಡು ಸಣ್ಣ ತಂಗಿದರಿಗೆ ಎಚ್ಚರ ಆಯ್ತು.
ಹೌದು ಹೌದು.
ಯಾಕೆ ಕಾ ಎಟ್ಟು ಅಳ್ಳಾಕತ್ತಿದಿ?
ಹಾ.
ಇಲ್ಲ, ಅವಾಗ ಮಗಳು ಕೇಳ್ತಾಳ.
ಏನಂತ?
ಯವ್ವ, ನನ್ನ ಗಂಡಗ ನಿನ್ನ ಅಳ್ಯಾಗ ಬಂಗಾರ ತರ್ತೀನಂತ ಹೇಳಿ ಹೋಗಿದ್ದಿ.
ಯಾರ ಕೈಯಾಗ ಕೊಟ್ಟು ಕಳಿಸ್ದಿ?
ಯಾರ ಕೈಯಾಗ ಕೊಟ್ಟು ಕಳಿಸದಿ?
ನಮ್ಮ ಮೂರು ಮಂದಿನ.
ಯವ್ವ, ನನಗ ನಿನ್ನ ಅಳ್ಯಾಗ ಬಟ್ಟಿ ತರ್ತೀನತ್ತ ಬಟ್ಟಿ ಸಂತಿಗೆ ಹೋಗಿದ್ದಿ ತಾಯಿ.
ಹೌದು.
ಅದು ಯಾರಿಗೆ ಹೇಳಿ ಹಾದಿ?
ಹೌದು.
ಈ ನಮ್ಮ ಮೂರು ಹೆಣ್ಣು ಮಕ್ಕಳನ್ನ ಯಾರ ಕೈಯಾಗ ಕೊಟ್ಟು ಹಾದಿವಾ ಅಂತ ಹೇಳಿ ದೊಡ್ಡ ಮಗಳ ಅಳ್ಳಾಕತ್ತಾಳ.
ಹೌದು.
ಸಣ್ಣ ಮಕ್ಕಳತ್ತಾವ, ಯಾಕ ಏನೂ ತಿಳಿಯಲ್ರಿ ಅವಕ್ಕ.
ಹೌದು ಹೌದು.
ಯಾಕ ಅವು ಎಲ್ಲಿ ಹೋಗ್ಯಾಳ ನೋಡ್ರಿ. ದೊಡ್ಡ ಮಗಳು ಹೇಳ್ತಾಳ, ಅವು ಎಲ್ಲಿ ಹೋಗಿಲ್ಲ, ಇಲ್ಲೇ ನಮ್ಮ ಮನೆ ಮುಂದಿನ ಬಾಯಿ ಒಳಗದಾಳ.
ಹೌದು.
ಚೇರ್ ನಾವು ತಡ ಮಾಡಿದೇವಂದ್ರ ಅವು ನಮ್ಮನ್ನು ಬಿಟ್ಟು ಹೋತಾಳ, ಅವಸರ ಮಾಡಿ ಹೋಗಿ ಹಿಡ್ದೇವಂದ್ರ ಅವನು ನಾವು ಕೂಡ್ಕೋತೀವಿ ಅಂತ ಹೇಳಿ ದೊಡ್ಡ ಮಗಳು ಎರಡು ಸಣ್ಣ ತಂಗಿದಿಯರನ್ನು ತಗೊಂಡು ತಮ್ಮ ಮನೆ ಮುಂದೆ ಇರ್ತಕ್ಕಂಥ ಬಾವಿ ಹಾರಿ ಮೂರು ಮಂದಿ ಪ್ರಾಣ ಬಿಟ್ಟು ಬಿಟ್ರು.
ಹೌದು.
ನನ್ನ ಆತ್ಮೀಯ ಬಂಧುಗಳೇ, ಮೂರು ಮಂದಿ ಪ್ರಾಣ ಬಿಟ್ರು.
ಎದ್ರ ಕಾಲಾಗ? ನಿಮ್ಮ ಅಪ್ಪನ ಕಾಲಾಗ ವಾ ಯಾಕ?
ಏನ್ ಹೇಳ್ತಾನ ಕವಿ?
ಏನ್ ಹೇಳ್ತಾನ್ರಪ್ಪ?
ಕೇಳು. ಮಕ್ಕಳ ಮಾರಿ ನೋಡ್ಯಾರಿ ಬೆಳತನಕ ಉರದ ಹೈಕೊಂಡು ನಸಿಕಿನ ನಾಕಾಕ. ಮಕ್ಕಳ ಮಾರಿ ನೋಡ್ಯಾರಿ ಬೆಳತನಕ ಉರದ ಹೈಕೊಂಡು ನಸಿಕಿನ ನಾಕಾಕ. ಕುಡಿಯಾದ ಬಿಡ್ರಿ ಬೆಂಕಿ ಹತ್ತ ಬಾಳ್ಯಾಕ, ನಂದನ ಮಾರ ಹೇಳನೋ ಜನಕ. ಕುಡಿಯಾದ ಬಿಡ್ರಿ ಬೆಂಕಿ ಹತ್ತ ಬಾಳ್ಯಾಕ, ಬಳಗನೂರ ನಂದನ ಹೇಳನೋ ಜನಕ.
ಹೇಳುವೆ ದೈವಕ್ಕ ಹೆಣ್ಣಾಗಿ ಹುಟ್ಟಬಾರದು ಮರತ್ಯಾಕ. ಹರಿ ಹೇಳುವೆ ದೈವಕ್ಕ ಹೆಣ್ಣಾಗಿ ಹುಟ್ಟಬಾರದು ಮರತ್ಯಾಕ. ಗಂಡ ಗಂಡ ಬಾಯಾಕ ಮಕ್ಕಳಿಗೆ ತನಕ. ಗಂಡ ಗಂಡ ಬಾಯಾಕ ಮಕ್ಕಳಿಗೆ ತನಕ.
ಹಾಡಿ ಹೇಳುವ ದೈವಕ್ಕ ಹೆಣ್ಣಾಗಿ ಹುಟ್ಟಬಾರ್ದಿ ಮರತ್ಯಾಕ. ಹಾಡಿ ಹೇಳುವ ದೈವಕ್ಕ ಹೆಣ್ಣಾಗಿ ಹುಟ್ಟಬಾರ್ದಿ ಮರತ್ಯಾಕ. ಕುಡುಕ ಗಂಡ ಗಂಟು ಬೀಳ್ತಾರ ಬಾಳ್ಯಾಕ, ಮಕ್ಕಳಿಗೆ ಒಯ್ದು ಹೆಂಗ ಹಚ್ಚಲಿ ತನಕ. ಕುಡುಕ ಗಂಡ ಗಂಟು ಬೀಳ್ತಾರ ಬಾಳ್ಯಾಕ, ಮಕ್ಕಳಿಗೆ ಒಯ್ದು ಹೆಂಗ ಹಚ್ಚಲಿ ತನಕ.
ಹರಿ ಹೇಳುವೆ ದೈವಕ್ಕ ಹೆಣ್ಣಾಗಿ ಹುಟ್ಟಬಾರದು ಮರತ್ಯಾಕ. ಹರಿ ಹೇಳುವೆ ದೈವಕ್ಕ ಹೆಣ್ಣಾಗಿ ಹುಟ್ಟಬಾರದು ಮರತ್ಯಾಕ. ಗಂಡ ಗಂಡ ಬಾಯಾಕ ಮಕ್ಕಳಿಗೆ ತನಕ. ಗಂಡ ಗಂಡ ಬಾಯಾಕ ಮಕ್ಕಳಿಗೆ ತನಕ.
ಆಹಾ.